ಅವಾಗ ನಮ್ದು All India Bank Retired Federation, United Forum of Bank Retired Organisation, ನಾವೆಲ್ಲ ರಿಟೈರ್ಡ್ ಒಂದು ಒಕ್ಕೂಟ ನಾವು ಕ್ರಿಯೇಟ್ ಮಾಡಿದ್ದೇವೆ. ಅದು ಆ ಥ್ರೂ ನಾವೆಲ್ಲ ಇದು ಮುಖಾಂತರ ನಾವು ಇದೆಲ್ಲ ಧರ್ನಾ ಪ್ರೋಗ್ರಾಮ್ ಡೆಮೋನ್ಸ್ಟ್ರೇಟ್ ಮಾಡ್ತಾ ಇದ್ದೇವೆ. ಆ, ಇದು ಟೆಂತ್ ಜಾನ್ವರಿ. ಇದಕ್ಕೆ ನೀವು ಎಲ್ಲ ಟೆಂತ್ ಜಾನ್ವರಿಗೆ ನಮ್ಮದು ಅಂಬೇಡ್ಕರ್ ಸರ್ಕಲ್ ಇಲ್ಲಿ ಟೆನ್ ಥರ್ಟಿ ಹತ್ತುವರೆಗೆ ನಾವು ಎಲ್ಲ ಅಸೆಂಬ್ಲಿಂಗ್ ಆಗ್ತಾ ಇದ್ದೇವೆ. ಅಲ್ಲಿ ಡೆಮೋನ್ಸ್ಟ್ರೇಷನ್ ಮಾಡ್ಕಿಸಿಂದೆ ಅಲ್ಲಿಂದ ಬಸವೇಶ್ವರ ಸರ್ಕಲ್, ಟಿಪ್ಪು ಸುಲ್ತಾನ್ ಚೌಕ್ ಹಿಡಿದು ಡಿ ಸಿ ಕಡೆ ಹೋಗಿ ಡಿ ಸಿ ಒಂದು ಮೆಮೊರಂಡಮ್ ಸಬ್ಮಿಟ್ ಮಾಡ್ತಾ ಇದ್ದೇವೆ. ಈ ನಮ್ಮ ಧರ್ನಾ ಪ್ರೋಗ್ರಾಮ್ಗೆ ನಮ್ದು All India Joint General Secretary Comrade Vishwanath Naik ಮತ್ತು M A Secretary Comrade M S Bhat, Syndicate Bank Employees Union ಅಧ್ಯಕ್ಷರಿದ್ದಾರೆ. ಆಮೇಲೆ ಮುನಿ ಕೃಷ್ಣನ್, ಇವರು ಕೆನರಾ ಕೆನರಾ ಬ್ಯಾಂಕ್ ರಿಟೈರ್ಡ್ ಫೆಡರೇಷನ್ ಇದು ಇದ್ದಾರೆ. ಆಮೇಲೆ ಸುಹಾಸ್ ದೇಶಪಾಂಡೆ, ಇವರು Bank of Maharashtra Bank Retired Federation ಅಧ್ಯಕ್ಷರಿದ್ದಾರೆ. ಇವರೆಲ್ಲ ಸೆಂಟ್ರಲ್ ಮತ್ತು ಸ್ಟೇಟ್ ಲೀಡರ್ಸ್ನು ಆ ಧರ್ನಾ ಪ್ರೋಗ್ರಾಮ್ಗೆ ಅಟೆಂಡ್ ಹಾಕಿಸಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ತಾವು ಕೂಡ ಎಲ್ಲ ನಮ್ಗೆ ಈ ಪ್ರೋಗ್ರಾಮ್ಗೆ ಸಪೋರ್ಟ್ ಮಾಡಿ, ಮ್ಯಾಕ್ಸಿಮಮ್ ನೀವು ಮೀಡಿಯಾದ ಇದರೊಳಗೆ ಪಬ್ಲಿಸಿಟಿ ಕೊಡಿ. ಆಮೇಲೆ ಟೆಂತ್ ಧರ್ನಾ ಪ್ರೋಗ್ರಾಮ್ನು ನೀವೆಲ್ಲ ಕಡೆ ಪಬ್ಲಿಸಿಟಿ ಮಾಡ್ಕೆ ಮಾಡ್ಬೇಕಂತ ನಾನು ಕೇಳ್ಕೊತೇನೆ. ಫಸ್ಟ್ ಅಸೋಸಿಯೇಷನ್ ಇದೆ, ಅದು ಬಿಜಾಪುರ ಡಿಸ್ಟ್ರಿಕ್ಟ್ ಯೂನಿಟ್. ನಮ್ಮದು ಡಿಸ್ಟ್ರಿಕ್ಟ್ ಕಮಿಟಿ ನಾವಿಲ್ಲಿ ಫಾರ್ಮೇಷನ್ ಮಾಡಿ ಒಂದು ದೀಡ್ ವರ್ಷ ಆಯಿತು. ಇದು ಆಲ್ ಇಂಡಿಯಾ ಲೆವೆಲ್ಗೆ ಡೆಲ್ಲಿ, ಬೆಂಗಳೂರು, ಚೆನ್ನೈ ಎಲ್ಲ ಕಡೆ ಧರ್ನಾ ಪ್ರೋಗ್ರಾಮ್ ಡೆಮೋನ್ಸ್ಟ್ರೇಷನ್ ನಡೀತಾ ಇದೆ. ಇದು ಮೇಜರ್ ಅಂದರೆ ಪೆನ್ಷನ್ ಅಪ್ಡೇಷನ್. ಆಮೇಲೆ ಗೌರ್ಮೆಂಟ್ ಫಿನಾನ್ಸ್ ಮಿನಿಸ್ಟ್ರಿ ಯಾರು ಡೈರೆಕ್ಟ್ ಡೈಲಾಗ್ ನಮ್ಮ ಜೊತೆ ಮಾಡ್ತಾ ಇಲ್ಲ. ರಿಟೈರ್ಡ್ ಅಸೋಸಿಯೇಷನ್ ಜೊತೆಲಿ ಅವ್ರು ಡೈರೆಕ್ಟ್ ಡೈಲಾಗ್ ನಮ್ಮ ಜೊತೆಲಿ ಮಾಡ್ಕೇಸಿಂದ ಅದ್ರ ಮೇಲೆ ಏನಾರ ತೊಡಗ ತೆಗಿಬೇಕಂದ್ರೆ ನಮ್ಮ ಉದ್ದೇಶಕ್ಕೆ ಅವ್ರು ಡೈಲಾಗ್ ಮಾಡ್ತಾ ಇಲ್ಲ. ಅವ್ರು ಡೈಲಾಗ್ ಮಾಡ್ಬೇಕಂದ್ರೆ ನಮ್ಮ ಬೇಡಿಕೆ. ಆ ಥರ ನಮ್ದು ವಿಜಯಪುರ ಡಿಸ್ಟ್ರಿಕ್ಟ್ ಕಮಿಟಿ ವತಿಯಲ್ಲಿ ನಾವು ಫಸ್ಟ್ ಟೈಮ್ ಮ್ಯಾಲೆ ಅಪ್ರೋಚ್ ಆಗ್ತೇವೆ. ಇದು ಡಿಸ್ಟ್ರಿಕ್ಟ್ ಲೆವೆಲ್ಲಿನೂ ಧರ್ನಾ ಪ್ರೋಗ್ರಾಮ್ ಮಾಡಬೇಕು, ಎಲ್ಲ ಗ್ರಾಸ್ ರೂಟ್ ಒಳಗೂ ಆಗ್ಬೇಕನ್ನ ಇದು ಫಸ್ಟ್ ಧರ್ನಾ ಪ್ರೋಗ್ರಾಮ್ ಡಿಸ್ಟ್ರಿಕ್ಟ್ ಲೆವೆಲ್ ನಾವು ಮಾಡ್ತಾ ಇದ್ದೇವೆ ಟೆಂತ್ ಜಾನ್ವರಿಗೆ. ಇದು ಪೆನ್ಷನ್ ಸ್ಕೀಮ್ ಒಳಗೆ ಅನವನಂದ ಅವ್ರು ಏನು ಮಾಡ್ಯಾರೆ, ಪ್ರೈವೇಟ್ ಸೆಕ್ಟರ್ ಬ್ಯಾಂಕರ್ಸ್ ಏನು ಅಸೋಸಿಯೇಷನ್ ಇದ್ದಾವಲ್ಲ ಮತ್ತು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಏನು ರಿಟೈರ್ಡ್ ಇದ್ದಾರೆ, ಅವ್ರಿಗೆ ಪೆನ್ಷನ್ ಸಿಗ್ತಾ ಸಿಗ್ತಾ ಇದ್ದೆ ಸರಿ, ಅವ್ರಿಗೆ ಎಕ್ಸ್ ಗ್ರಾಚ್ಯುಟಿ ಕಿಶನ್ ಏನು ಲಾಸ್ಟ್ ಇಯರ್ ಕೊಟ್ಟಾರೋ ಅದು ಅವ್ರಿಗೆ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಸರಿ, ಅವ್ರನ್ನೂ ನಮ್ದು ಬ್ಯಾಂಕ್ ರಿಟೈರ್ಡ್ ಪೆನ್ಷನರ್ಸ್ ಇದ್ದಾರೆ, ಅವ್ರಿಗೂ ಅದು ಅವ್ರು ಇಂಪ್ಲಿಮೆಂಟೇಷನ್ ಮಾಡಬೇಕಂದು ನಮ್ಮದೊಂದು ಮೇಜರ್ ಬೇಡಿಕೆ ಇದೆ. ಸೆಕೆಂಡ್, ಅವ್ರು ಡೈಲಾಗ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಲಿ
ಸಾಕಷ್ಟು ಮೆಮೊರಂಡಮ್ ಕೊಟ್ಟಿವಿ, ಗವರ್ನರ್ಸಿಗೆ ಮೀಟ್ ಮಾಡಿದ್ದೀವಿ, I B ಐದವ್ರಿಗೆ ಮಾಡಿದ್ದೀವಿ. ಮಧ್ಯದಲ್ಲಿ ಒಂದು ಸರ್ಕಾರದವರು, ಕೇಂದ್ರ ಸರ್ಕಾರದವರು ಪೆನ್ಷನ್ ರಿವಿಷನ್ ಬಗ್ಗೆ ಒಂದು ಕಮಿಟಿ ಮಾಡಿದ್ರು, ಪಾರ್ಲಿಮೆಂಟ್ರಿ ಕಮಿಟಿ ಅಂತ. ಆ ಪಾರ್ಲಿಮೆಂಟ್ರಿ ಕಮಿಟಿಗೂ ನಾವು ಹೋಗಿ ಎಲ್ಲ ನಮ್ಮ ಬೇಡಿಕೆಗಳನ್ನ ಸಲ್ಲಿಸಿದ್ದೇವೆ. ಆದರೆ ಇಲ್ಲಿವರೆಗೂ ಅವರು ಕೂಡ ನಮಗೆ ಆ ಕಮಿಟಿ ರಿಪೋರ್ಟ್ನಲ್ಲಿ ಏನೂ ಸರಿಯಾಗಿ ಸ್ಪಂದಿಸಲೇ ಇಲ್ಲ. ನಮಗೆ ಯಾವುದೇ ರೀತಿಯಿಂದ ಪರಿಷ್ಕರಣೆ ಆಗೇ ಇಲ್ಲ ಇನ್ನೂವರೆಗೂ. ಇದ್ರ ಜೊತೆಗೆ ನಿಮಗೆ ಗೊತ್ತಿದ್ದಂಗೆ ಎಲ್ಲರೂ ನಿವೃತ್ತರು ಇರೋದು, ಅವರಿಗೆ ಆರೋಗ್ಯ ಸಮಸ್ಯೆ ತುಂಬ ಇರ್ತದೆ. ಸೊ ಅದಕ್ಕೆ ಅವರಿಗೆಲ್ಲರಿಗೂ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕಂತೇಳಿ ನಾವು ಬೇಡಿಕೆಗಳು ಇಟ್ಟಿದ್ದೇವೆ. ಅದನ್ನು health insurance scheme I B ಐದವರು introduce ಮಾಡಿದ್ರು. ಆದರೆ ಅದು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆದಾಗ ಐದು ಸಾವಿರ ಪ್ರೀಮಿಯಮ್ ಇದ್ದಿದ್ದು ಈಗ ಅರವತ್ತು ಸಾವಿರಕ್ಕೆ ಬಂದು ನಿಂತಿದೆ. ಪ್ರತಿ ವರ್ಷವೂ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಸೊ ಈಗ ನಮ್ಮದು ಮೂರು ನಾಲ್ಕು ತಿಂಗಳು ಪೆನ್ಷನ್ನ ನಾವು ಪ್ರೀಮಿಯಮ್ ಅಂತ ಕಟ್ಟುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ ನಿವೃತ್ತರು ನಾಲ್ಕು ತಿಂಗಳ ಪೆನ್ಷನನ್ನು ಇನ್ಶೂರೆನ್ಸ್ಗೆ ಅಂತ ಕೊಟ್ಟು ಅವರು ಬದುಕೋದು ಹೇಗೆ? ಸೊ ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಮತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಪೆನ್ಷನನ್ನು ನಗದೀಕರಿಸ್ಕೊಳ್ಳೋದು, ಕಮ್ಯುಟೇಷನ್ ಅಂತ ಹೇಳ್ತಾರೆ. ಆ ಕಮ್ಯುಟೇಷನ್ನ ಮೊದಲು ನಿಮಗೆಲ್ಲ ಗೊತ್ತಿದ್ದಂಗೆ ತೊಂಬತ್ತನೇ ಇಸ್ವಿಯಲ್ಲಿ ಹದಿನಾಲ್ಕು ಪರ್ಸೆಂಟು ಹದಿನೈದು ಪರ್ಸೆಂಟು ಬ್ಯಾಂಕಲ್ಲಿ ಬಡ್ಡಿ ಬರ್ತಾಯಿತ್ತು. ಈಗ ಅದು ಏಳು ಪರ್ಸೆಂಟಿಗೆ ಇಳಿದದು. ಈಗ ಅವ್ರು ನಗದೀಕರಿಸ್ಕೊಂಡವರು ಏನಾದರೂ ಡೆಪಾಸಿಟ್ ಮಾಡಿ ಅದರಿಂದ ಏನಾದರೂ ಉಪಜೀವನ ಮಾಡಲಿಕ್ಕೆ ನೋಡಿದ್ರೆ ಅದು ಹದಿನೈದು ವರ್ಷ ತನಕ ರಿಕವರಿ ಆಗ್ತಾಯಿತ್ತು. ಆದರೆ ಹತ್ತೇ ವರ್ಷದಲ್ಲಿ ಅದು ಪೂರ್ತಿ ಮುಟ್ಟಿ ಹೋಗ್ತದೆ. ಐದು ವರ್ಷ ಅವರು ಎಕ್ಸ್ಟ್ರಾ ಅದನ್ನ ಮೇಲೆ ವಸೂಲಿ ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಲಾಭ ಮಾಡ್ಕೊಳ್ಳುವಂಥ ಒಂದು ಉದ್ದೇಶ ಅವರಲ್ಲಿದೆ. ಬ್ಯಾಂಕಿಗಳಿಗೆ ಮತ್ತು ಬ್ಯಾ ಸರ್ಕಾರಕ್ಕೆ ಅದು ಇದರ ಲಾಭ ಅವ್ರು ಪಡ್ಕೊಳ್ತಾ ಇದ್ದಾರೆ. ಬ್ಯಾಂಕ್ ನಿವೃತ್ತರು ಅದರಲ್ಲಿ ಲಾಸನ್ನು ಅನುಭವಿಸ್ತಾ ಇದ್ದಾರೆ. ಇದೆಲ್ಲ ಮತ್ತು ಈಗ ನಿಮಗೆ ಗೊತ್ತಿದ್ದಂಗೆ ಜಿ ಎಸ್ ಟಿ ಅಂತ ಏನು ಇಂಟ್ರೊಡ್ಯೂಸ್ ಮಾಡಿದ್ರು, ಈಗ ಇನ್ಶೂರೆನ್ಸ್ ಮಾಡಿಸಿದ್ದಕ್ಕೂ ಜಿ ಎಸ್ ಟಿನ ಆ್ಯಡ್ ಮಾಡ್ತಾಯಿದ್ದಾರೆ. ಸೊ ಜಿ ಎಸ್ ಟಿ ಹೇಗೆ ನಮಗೆ ಎಫೆಕ್ಟ್ ಆಗ್ತಾ ಅಂತ ಹೇಳಿದ್ರೆ, ನಾವು ಪ್ರೀಮಿಯಮ್ ಕಟ್ಟುವಾಗಲೂ ಜಿ ಎಸ್ ಟಿ ಕೊಡಬೇಕು. ನಾಳೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಮೇಲೆ ಅಲ್ಲಿ ಹಾಸ್ಪಿಟ್ಲ್ ಸರ್ವೀಸಿಗೂ ಜಿ ಎಸ್ ಟಿ ಕೊಡಬೇಕು. ಮಾರ್ಕೆಟ್ನಲ್ಲಿ ಹೋಗಿ ನಾವು ಔಷಧಿಗಳು ಖರೀದಿ ಮಾಡಿದ್ರೆ ಅದ್ರ ಮೇಲೂ ಜಿ ಎಸ್ ಟಿ ಕೊಡಬೇಕು. ಒಬ್ಬ ಮನುಷ್ಯ ಮೂರು ನಾಲ್ಕು ಟೈಮ್ ಜಿ ಎಸ್ ಟಿ ಕೊಡೋದು. ಯಾವುದಾದ್ರು ಹೆಲ್ತ್ ಚೆಕಪ್ಪಿಗೆ ಹೋದರೆ ಅಲ್ಲಿ ಜಿ ಎಸ್ ಟಿ ಕೊಡೋದು, ರಕ್ತ ತಪಾಸಣೆಗೆ ಹೋದರೆ ಅಲ್ಲಿ ಅದ್ರ ಮೇಲೆ ಜಿ ಎಸ್ ಟಿ ಆಗ್ತದೆ. So multiple G S T ನಮಗೆ ಆಕರಣೆ ಆಗ್ತಾಯಿದೆ. ಸೊ ಈ ಎಲ್ಲ ಇಶ್ಯೂಗಳನ್ನು ಇಟ್ಕೊಂಡು ನಾವು ಹತ್ತನೇ ತಾರೀಕಿಗೆ ಬಿಜಾಪುರದಲ್ಲಿ ಧರಣಾ ಕಾರ್ಯಕ್ರಮವನ್ನು ಇಟ್ಟು ಹಮ್ಮಿಕೊಂಡಿದ್ದೇವೆ. ಈ ಕಾ ಈ ಕಾರ್ಯಕ್ರಮವನ್ನು ಅಖಿಲ ಭಾರತ ಬ್ಯಾಂಕ್ ನಿವೃತ್ತರ ಸಂಘ ಒಕ್ಕೂಟ ಮಾಡ್ತಾ ಇದೆ. ಅಖಿಲ ಭಾರತ ಮಟ್ಟದಲ್ಲೇ ಆಗ್ತಾ ಇದೆ. ಎಲ್ಲ ಮೆಟ್ರೋ ಸಿಟೀಸ್ನಲ್ಲಿ ಈಗಾಗಲೇ ಧರಣಿ ಕಾರ್ಯಕ್ರಮ ಆಗಿದೆ, ಒಂದು ಹತ್ತು ಮೆಟ್ರೋ ಸಿಟೀಸ್ನಲ್ಲಿ. ಈಗ ಬೆಂಗಳೂರಿನಲ್ಲೂ ಫೆಬ್ರವರಿಯಲ್ಲಿ ಆಗ್ತಾ ಇದೆ.
ಬಿಜಾಪುರದಲ್ಲೂ ಅದೇ ಕರೆಯ ಮೇರೆಗೆ ನಾವಿಲ್ಲಿ ಸಂಘಟನಾತ್ಮಕವಾಗಿ ಈಗ ಧರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಇದಕ್ಕೆಲ್ಲ ನೀವು ಸಹಕರಿಸಬೇಕು, ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಇದರ ಬಗ್ಗೆ ಹೆಚ್ಚಿನ ಪಬ್ಲಿಸಿಟಿಯನ್ನು ನೀವೆಲ್ಲ ಒದಗಿಸಿಕೊಡಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂಡು.
ಅಸೋಸಿಯೇಷನ್ ಇದೆ, ಅದು ಬಿಜಾಪುರ ಡಿಸ್ಟ್ರಿಕ್ಟ್ ಯೂನಿಟ್. ನಮ್ಮದು ಡಿಸ್ಟ್ರಿಕ್ಟ್ ಕಮಿಟಿ ನಾವಿಲ್ಲಿ ಫಾರ್ಮೇಷನ್ ಮಾಡಿ ಒಂದು ದೀಡ್ ವರ್ಷ ಆಯಿತು. ಇದು ಆಲ್ ಇಂಡಿಯಾ ಲೆವೆಲ್ಗೆ ಡೆಲ್ಲಿ, ಬೆಂಗಳೂರು, ಚೆನ್ನೈ ಎಲ್ಲ ಕಡೆ ಧರ್ನಾ ಪ್ರೋಗ್ರಾಮ್ ಡೆಮೋನ್ಸ್ಟ್ರೇಷನ್ ನಡೀತಾ ಇದೆ. ಇದು ಮೇಜರ್ ಅಂದರೆ ಪೆನ್ಷನ್ ಅಪ್ಡೇಷನ್. ಆಮೇಲೆ ಗೌರ್ಮೆಂಟ್ ಫಿನಾನ್ಸ್ ಮಿನಿಸ್ಟ್ರ್ ಯಾರು ಡೈರೆಕ್ಟ್ ಡೈಲಾಗ್ ನಮ್ಮ ಜೊತೆ ಮಾಡ್ತಾ ಇಲ್ಲ. ರಿಟೈರ್ಡ್ ಅಸೋಸಿಯೇಷನ್ ಜೊತೆಲಿ ಅವ್ರು ಡೈರೆಕ್ಟ್ ಡೈಲಾಗ್ ನಮ್ಮ ಜೊತೆಲಿ ಮಾಡ್ಕೇಸಿಂದ ಅದ್ರ ಮೇಲೆ ಏನಾರ ತೊಡಗ ತೆಗಿಬೇಕಂದ್ರೆ ನಮ್ಮ ಉದ್ದೇಶಕ್ಕೆ ಅವ್ರು ಡೈಲಾಗ್ ಮಾಡ್ತಾ ಇಲ್ಲ. ಅವ್ರು ಡೈಲಾಗ್ ಮಾಡ್ಬೇಕಂದ್ರೆ ನಮ್ಮ ಬೇಡಿಕೆ. ಆ ಥರ ನಮ್ದು ವಿಜಯಪುರ ಡಿಸ್ಟ್ರಿಕ್ಟ್ ಕಮಿಟಿ ವತಿಯಲ್ಲಿ ನಾವು ಫಸ್ಟ್ ಟೈಮ್ ಮ್ಯಾಲೆ ಅಪ್ರೋಚ್ ಆದೇವೆ, ಇದು ಡಿಸ್ಟ್ರಿಕ್ಟ್ ಲೆವೆಲ್ಲಿನೂ ಧರ್ನಾ ಪ್ರೋಗ್ರಾಮ್ ಮಾಡಬೇಕು, ಎಲ್ಲ ಗ್ರಾಸ್ ರೂಟ್ ಒಳಗೂ ಆಗ್ಬೇಕನ್ನ ಇದು ಫಸ್ಟ್ ಧರ್ನಾ ಪ್ರೋಗ್ರಾಮ್ ಡಿಸ್ಟ್ರಿಕ್ಟ್ ಲೆವೆಲ್ ನಾವು ಮಾಡ್ತಾ ಇದ್ದೇವೆ ಟೆಂತ್ ಜಾನ್ವರಿಗೆ. ಇದು ಪೆನ್ಷನ್ ಸ್ಕೀಮ್ ಒಳಗೆ ಅನೋನಂದ್ ಅವ್ರು ಏನು ಮಾಡ್ಯಾರೆ, ಪ್ರೈವೇಟ್ ಸೆಕ್ಟರ್ ಬ್ಯಾಂಕರ್ಸ್ ಏನು ಅಸೋಸಿಯೇಷನ್ ಇದ್ದಾವಲ್ಲ ಮತ್ತು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಏನು ರಿಟೈರ್ಡ್ ಇದ್ದಾರೆ, ಅವ್ರಿಗೆ ಪೆನ್ಷನ್ ಸಿಗ್ತಾ ಸಿಗ್ತಾ ಇದ್ದೆ ಸರಿ, ಅವ್ರಿಗೆ ಎಕ್ಸ್ ಗ್ರಾಚ್ಯುಟಿ ಕಿಶನ್ ಏನು ಲಾಸ್ಟ್ ಇಯರ್ ಕೊಟ್ಟಾರೋ ಅದು ಅವ್ರಿಗೆ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಸರಿ, ಅವ್ರೂ ನಮ್ದು ಬ್ಯಾಂಕ್ ರಿಟೈರ್ಡ್ ಪೆನ್ಷನರ್ಸ್ ಇದ್ದಾರೆ, ಅವ್ರಿಗೂ ಅದು ಅವ್ರು ಇಂಪ್ಲಿಮೆಂಟೇಷನ್ ಮಾಡಬೇಕಂದು ನಮ್ಮದೊಂದು ಮೇಜರ್ ಬೇಡಿಕೆ ಇದೆ. ಸೆಕೆಂಡ್, ಅವ್ರು ಡೈಲಾಗ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಲಿ.